ಬಹಳ ಸಂತೋಷ ಇವತ್ತು ನೀವೆಲ್ಲ ನಿಂಬೆ ನಾಡಿಗೆ ನನ್ನನ್ನು ಕರೆಸಿದ್ದೀರಿ ನಾನು ಯಾವಾಗಲೂ ಒಂದು ಮಾತು ಹೇಳ್ತಾ ಇರ್ತೀನಿ ಈ ವಿಜಯಪುರ ಜಿಲ್ಲೆ ನಿಂಬೆ ಹಣ್ಣಿನ ನಾಡಿಗೆ ಇಲ್ಲಿ ಬಂದು ಬಹಳ ದೊಡ್ಡ ಖ್ಯಾತಿಯನ್ನ ಈ ಒಂದು ಹೆಸರನ್ನ ಪಡೆದಿದ್ದೀರಿ ಬಹಳ ಇತಿಹಾಸವನ್ನ ಈಗಾಗಲೇ ಎಂ ಬಿ ಪಾಟೀಲ್ ರವರು ಈ ದೇಶದ ಹೋರಾಟ ಸಾಹಿತ್ಯ ಪರಂಪರೆ ಧಾರ್ಮಿಕ ಇವೆಲ್ಲ ಕೂಡ ಈಗಾಗಲೇ ಹೇಳಿದ್ರು ನನಗೆ ಸನ್ಮಾನ ಮಾಡಬೇಕಾದ್ರೆ ಕಿತ್ತೂರಾಣಿ ಚೆನ್ನಮ್ಮನ ಪ್ರತಿಭೆಯನ್ನು ಕೊಟ್ಟು ಒಂದು ಕಡೆ ಸನ್ಮಾನ ಮಾಡಿದ್ರು ಮತ್ತೊಂದು ಕಡೆ ನಮ್ಮ ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರು ಗೋಲ್ಗಂಬಸ್ ಕೊಟ್ಟು ಸನ್ಮಾನ ಮಾಡಿದ್ರು ಇದೇ ನಮ್ಮ ಸರ್ಕಾರದ ಒಂದು ವೈಶಿಷ್ಟ್ಯ ಎಲ್ಲ ಜಾತಿ ಎಲ್ಲ ಧರ್ಮಗಳನ್ನ ಒಟ್ಟಕ್ಕೆ ತೆಗೆದುಕೊಂಡು ಹೋಗ್ತಾ ಇರೋದೇ ಈ ಸರ್ಕಾರದ ಒಂದು ವಿಶೇಷವಾದಂತ ಶಕ್ತಿ ಅಂತೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಈ ಮೂಲದಿಂದ ನಾವು ಬದುಕಿ ಈ ಕೆಲಸವನ್ನ ಮಾಡ್ತಾ ಇದ್ದೇವೆ ಸರ್ವಜ್ಞ ಒಂದ್ ಕಡೆ ಅವ್ರು ಮಾತು ಹೇಳ್ತಾರೆ ಏನ್ ಹೇಳ್ತಾರೆ ಅಂದ್ರೆ ನೀವು ಬೆಳೆದಂತ ಇದೆಯಲ್ಲ ನಿಂಬೆಗಿಮ್ ಇಲ್ಲ ದುಂಬಿಗಿಮ್ ಕರಿ ಇಲ್ಲ ಈ ಕಪ್ಪಿದೆಯಲ್ಲ ಎಲ್ಲ ಕಪ್ಪುಗಳಿಗಿನ್ನ ಭಾಳ ಶ್ರೇಷ್ಠವಾದಂಥ ಕಪ್ಪು ದುಂಬಿಗಿಮ್ ಗಳಿ ಇಲ್ಲ ಅಂತ ಶಮುಗಿನ್ನ ಅಧಿಕ ದೇವನಿಲ್ಲ ಶಮ್ಮು ಅಂದರೆ ಶಿವ ಎಲ್ಲ ನಮ್ಮ ಹಿಂದೂ ಧರ್ಮದಲ್ಲಿ ಎಲ್ಲ ದೇವರಿಗಿನ್ನ ದೊಡ್ಡ ದೇವರು ಯಾವ್ದಪ್ಪ ಅಂದರೆ ಈಶ್ವರ ಅಂತೆ ಅವರಿಗೆ ಶಮ್ಮು ಅಂತ ಕರೀತಾರೆ ಅಂದರೆ ಹುಳಿ ಇಲ್ಲ ಅಂದರೆ ಎಲ್ಲ ಹುಳಿಗಳಕ್ಕಿನ್ನ ಶ್ರೇಷ್ಠವಾದಂಥ ಹುಳಿ ಮಾವನ ಹುಳಿ ಈ ಹುಳಿ ಎಲ್ಲದಕ್ಕೂ ಕೂಡ ಒಂದು ಕಡೆ ರುಚಿಗೆ ಒಂದು ಕಡೆ ಪೂಜೆಗೆ ಇನ್ನೊಂದು ಕಡೆ ದೃಷ್ಟಿ ತೆಗಿಲಿಕ್ಕೆ ಎಲ್ಲದಕ್ಕೂ ಕೂಡ ನಾವು ಈ ನಿಂಬೆ ಹಣ್ಣು ಉಪಯೋಗಿಸ್ತೇವೆ ಇದು ಬಹಳ ಶ್ರೇಷ್ಠವಾದಂಥ ಹುಳಿ ಆ ನಿಂಬೆಹಣ್ಣಲ್ಲಿ ಇರ್ತದಂತೆ ಕೊನೆಗೆ ಏನು ಹೇಳ್ತಾ ಇದ್ದರೆ ನಿಂಬೆಗಿಂ ಉಳಿಯಿಲ್ಲ ದುಂಬಿಗಿಂ ಕರಿ ಇಲ್ಲ ಶಂಭುಕಿನ್ನ ಅಧಿಕ ದೇವರಿಲ್ಲ ನಂಬಿಕೆಗೆಲ್ಲ ದೊಡ್ಡ ಗುಣ ಇಲ್ಲ ಅಂತ ಎಲ್ಲ ಗುಣಗಳಕ್ಕಿಂತ ದೊಡ್ಡ ಗುಣ ಯಾವ್ದಪ್ಪ ಅಂದ್ರ ಅಂತೆ ಹಂಗೆ ಈ ಒಂದು ಬಿಜಾಪುರ ಮತ್ತು ಬಾಗಲ್ಕೋಟ್ ಒಂದು ದೊಡ್ಡ ಜಿಲ್ಲೆ ಒಂದೇ ಜಿಲ್ಲೆ ಎರಡು ಭಾಗ ಆಗಿದೆ ಹತ್ತು ಜನ ಶಾಸಕರನ್ನು ಕೊಟ್ಟು ಈ ಬಲಿಷ್ಠವಾದಂಥ ಗ್ಯಾರಂಟಿ ಸರ್ಕಾರವನ್ನ ಈ ರಾಜ್ಯದ ಜನತೆಗೆ ನೀವೆಲ್ಲ ಕೊಟ್ಟಿದ್ದೀರಲ್ಲ ನಿಮ್ಗೊಂದು ಕೋಟಿ ನಮಸ್ಕಾರಗಳನ್ನ ಅರ್ಪಿಸಲಿಕ್ಕೆ ನಾವು ಬಯಸ್ತಾ ಇದ್ದೇನೆ ನಿಮ್ಮ ಮೇಲೆ ನಮ್ಮ ಸರ್ಕಾರದ ಮೇಲೆ ನಮ್ಮ ಪಕ್ಷದ ಮೇಲೆ ನಿಮಗೆ ಅಪಾರವಾದಂಥ ವಿಶ್ವಾಸ ಇಲ್ಲಿ ಎರಡು ಶಾಸಕರು ಅಲ್ಲೆರಡು ಶಾಸಕರು ಬಿಟ್ರೆ ಬಹುಶಃ ಹತ್ತು ಹದಿನಾಲ್ಕು ಶಾಸಕರ ಪೈಕಿ ಹತ್ತು ಶಾಸಕರನ್ನು ಕೊಟ್ಟು ಈ ರಾಜ್ಯಕ್ಕೆ ಒಂದು ಸುಗಮವಾದಂಥ ಆಡಳಿತವನ್ನು ಕೊಟ್ಟು ತಾವೆಲ್ಲ ಸಹಾಯವನ್ನು ಮಾಡಿದ್ದೀರಿ ಇವತ್ತು ನಾವು ಕೆ ಎಸ್ ಆರ್ ಟಿ ಸಿ ಬಸ್ ಸ್ಟ್ಯಾಂಡ್ಗೆ ನಮ್ಮ ರಾಣಿ ಚೆನ್ನಮ್ಮನವ್ರನ್ನ ಹೆಸರನ್ನ ಇಟ್ಟಿದ್ದೇವೆ ನಮ್ಮ ಎಂ ಬಿ ಪಾಟೀಲ್ ಮತ್ತು ಈ ಸ್ಥಳೀಯ ಎಲ್ಲ ಮುಖಂಡಗಳು ಅವರ ಭಾವನೆ ಮೇಲೆ ನಿಮ್ಮ ಭಾವನೆ ಮೇಲೆ ನಮ್ಮ ಏನು ರಾಮಲಿಂಗಾರೆಡ್ಡಿ ಅವರು ಇಲ್ಲಿ ಟ್ರಾನ್ಸ್ಪೋರ್ಟ್ ಮಿನಿಸ್ಟರ್ ಬಂದಿದ್ದಾರೆ ಅವರು ಇತಿಹಾಸ ಪುಟಕ್ಕೆ ಎಲ್ಲರನ್ನು ಕೂಡ ತೆಗೆದುಕೊಂಡು ಹೋಗಿದ್ದಾರೆ ಇಲ್ಲಿ ಬಿ ನಮ್ಮ ಬಿಜಾಪುರದಲ್ಲಿ ರಾಣಿ ಚೆನ್ನಮ್ಮ ಬಸ್ ಸ್ಟ್ಯಾಂಡ್ ಅಂತ ಹೆಸರಿಟ್ಟಿದ್ದಾರೆ ದೇವರಿಪ್ಪರ್ಗಿಯಲ್ಲಿ ಮಡಿವಾಳ ಮಾಚೇಯರ್ನ ಹೆಸರನ್ನ ಇಟ್ಟಿದ್ದಾರೆ ಸುರಪುರದಲ್ಲಿ ರಾಜ ವೆಂಕಟಪ್ಪ ನಾಯಕ ಹೆಸರನ್ನ ಇಟ್ಟಿದ್ದಾರೆ ಸಿಂದ್ಗಿಯಲ್ಲಿ ಚೆನ್ವೀರ ಸ್ವಾಮೀಜಿ ಅವರ ಹೆಸರನ್ನ ಇಟ್ಟಿದ್ದಾರೆ ಕಲ್ಯಾಶ್ ಕಲ್ಯಾಣ ಪಳ ಪಾಳ್ಯದಲ್ಲಿ ಪುರಕೋಟಿ ದೊಡ್ಡನಾಥ ಶೆಟ್ಟಿ ಅಂತೇಳಿ ಅವರು ಕೂಡ ಒಂದು ದೊಡ್ಡ ಹಿಂದುಳ ಒಬ್ಬ ನಾಯಕರು ಅವ್ರ ಹೆಸರನ್ನು ಕೂಡ ಇವತ್ತು ಇಟ್ಟಿದ್ದಾರೆ ಹಂಗೆ ಸರ್ವರಿಗೂ ಸಮಬಾಳು ಸಮಪಾಳು ಅಂತೇಳಿ ಎಲ್ಲ ಜಾತಿ ಎಲ್ಲ ಧರ್ಮವನ್ನ ಉಳಿಸ್ಲಿಕ್ಕೆ ಇವತ್ತು ಒಂದು ಇತಿಹಾಸ ಪುಟಕ್ಕೆ ತೆಗೆದುಕೊಂಡು ಹೋಗ್ಲಿಕ್ಕೆ ನಮ್ಮ ರಾಮಲಿಂಗಾರೆಡ್ಡಿ ಅವರು ಅನೇಕ ಕಾರ್ಯಕ್ರಮಗಳನ್ನ ಇವತ್ತು ರೂಪಿಸಿದ್ದಾರೆ ಇವತ್ತು ನಾವೆಲ್ಲ ಅನೇಕರ ಹಿರಿಯರ ವಿಚಾರಗಳನ್ನು ನಾವೆಲ್ಲ ಮಾತಾಡಿದ್ದೇವೆ ಸಂಗೊಳ್ಳಿ ರಾಯನ ವಿಚಾರ ಮಾತಾಡಿದ್ದೇವೆ ನಮ್ಮ ಶ್ರೀಗಳು ನಿಮ್ಮ ಜಿಲ್ಲೆಯವರೇ ಆದಂತ ನಮ್ಮ ಶ್ರೀಗಳು ಮೊನ್ನೆ ತಾನೇ ಅವರ ಇತಿಹಾಸ ಪುಟವನ್ನು ನಾವೆಲ್ಲ ಗಮಿಸಿದ್ದೇವೆ ಸಿದ್ದೇಶ್ವರ ಶ್ರೀಗಳು ಅವರ ವಿಚಾರವನ್ನು ಚರ್ಚೆ ಮಾಡಿದ್ದೇವೆ ಬಸವಣ್ಣನ ಪುಣ್ಯಭೂಮಿ ಇದು ಹಿಂಗೆ ಇತಿಹಾಸಕಾರರ ಸಾಹಿತ್ಯದಿಂದ ಪುಣ್ಯಭೂಮಿ ಇದ್ದು ಇದು ಎಲ್ಲ ಧರ್ಮದವರು ಕೂಡ ಇಲ್ಲಿ ಏನು ಒಂದು ಇತಿಹಾಸದ ಇಲ್ಲಿ ಗೋಲ್ಗೊಂಬಸ್ ಇದೆ ಆ ಇತಿಹಾಸ ತೆಗೆದುಕೊಂಡು ಹೋದ್ರೆ ಎಲ್ಲ ಧರ್ಮದವ್ರಿಗೂ ಕೂಡ ಇಲ್ಲಿ ಸಮಾನತೆಯನ್ನ ಕಾಣಂತ ಒಂದು ದೊಡ್ಡ ಶಕ್ತಿ ಇದೆ ಇವತ್ತು ಬುದ್ಧಿ ಇದ್ದವರು ಇದನ್ನ ಯುದ್ಧವನ್ನ ಗೆಲ್ತಾರೆ ಗುಣ ಇದ್ದವರು ಹೃದಯನ್ನ ಗೆಲ್ತಾರೆ ಆದ್ರೆ ಹೃದಯ ಮೈ ಆದರೆ ತಾಳ್ಮೆ ಇದ್ದವರು ಜಗತ್ತನ್ನೇ ಗೆಲ್ತಾರೆ ಹಂಗೆ ಇವತ್ತು ಶ್ರೀಗಳು ಅನೇಕ ಶ್ರೀಗಳು ಈ ಬಸವಣ್ಣನ ನಾಡಿನಲ್ಲಿ ಎಲ್ಲ ಧರ್ಮ ಎಲ್ಲ ಜಾತಿಗೂ ಕೂಡ ಸರ್ವರಿಗೂ ಒಕ್ಕಟ್ಟಿಂದ ನಮ್ಮ ಕುವೆಂಪುರವ್ರು ಹೇಳ್ದಂಗೆ ಇದೊಂದು ಬಿಜಾಪುರ ಮತ್ತು ಬಾಗಲಕೋಟೆ ಜಿಲ್ಲೆ ಇದೊಂದು ಶಾಂತಿಯ ತೋಟ ನಿಮ್ಮ ಯಶಸ್ಸು ನಿಮ್ಮ ಸಂಕಲ್ಪದಲ್ಲಿ ನಾವೆಲ್ಲ ಒಟ್ಟಿಗಾಗಿ ನೀವೇನು ಆಲೋಚನೆಯನ್ನು ನೀವು ಮಾಡ್ತಾ ಇದ್ದೀರಿ ಇವತ್ತು ನಮ್ಮ ಸರ್ಕಾರ ಕೆಲಸವನ್ನು ಮಾಡ್ತಾ ಇದೆ ಅನೇಕ ಮಠಮಾನಿಗಳು ಕೂಡ ಇವತ್ತು ಎಲ್ಲ ಧರ್ಮದವ್ರಿಗೂ ಕೂಡ ಸಮಾನತೆಯನ್ನ ಇವತ್ತು ಮಾಡಿಕೊಂಡು ಇದೊಂದು ಧಾರ್ಮಿಕ ಮತ್ತು ಸಾಂಸ್ಕೃತಿಕವಾದಂಥ ಕೇಂದ್ರ ಹೇಳಿ ನಾನು ಭಾವಿಸ್ಕೊಂಡಿದ್ದೇನೆ ಇವತ್ತು ಬಹಳ ದೊಡ್ಡ ಭೂಮಿ ಹಿಂದೆ ಕೂಡ ನಾನು ಶಿವಾನಂದ್ರ ಪಾಟೀಲ್ ಕ್ಷೇತ್ರಕ್ಕೆ ಆ ಪವಿತ್ರವಾದಂತಹ ಭೂಮಿಗೆ ಭೇಟಿ ಮಾಡುವಂಥ ಒಂದು ಭಾಗ್ಯ ಇತ್ತು ಇವತ್ತು ನಮ್ಮೆಲ್ಲ ಶಾಸಕರು ಈ ಜಿಲ್ಲೆಯಲ್ಲಿ ಒಟ್ಟಾಗಿ ಸೇರಿ ಇವತ್ತು ಅಭಿವೃದ್ಧಿಯ ಕೆಲಸ ಈ ಕಾಲದಲ್ಲಿ ನಿಮ್ಮೆಲ್ಲರೂ ಕೂಡ ನಿಮ್ಮ ಏನು ಹಿಂದೆ ಇದೊಂದು ಒಣಭೂಮಿ ಅಂತ ಏನು ನಾವು ಕರಿತಾ ಇದ್ದೋ ಅದಕ್ಕೆ ಒಂದು ಮುಕ್ತಿ ಕೊಡುವಂಥ ಕೆಲಸ ಹತ್ತಾರು ವರ್ಷದಿಂದ ಇವತ್ತು ನಮ್ಮ ಶಾಸಕರು ನಮ್ಮ ಮುಖಂಡರುಗಳು ಇವತ್ತು ಮಾಡಿಕೊಂಡು ಬರ್ತಾ ಇದ್ದಾರೆ ಅನೇಕ ನಿಮ್ಮೆಲ್ಲರ ಕನಸು ದೊಡ್ಡದಾಗಿರ್ಬೋದು ಆದರೆ ಅವರು ನಮ್ಮ ಶಾಸಕರುಗಳು ಮಾಡ್ತಂಥ ಪ್ರಯತ್ನ ಇದೆಯಲ್ಲ ಆ ಪ್ರಯತ್ನ ನಿಮ್ಮೆಲ್ಲರ ಬದುಕಿನಲ್ಲೂ ಕೂಡ ಇವತ್ತು ಕಬ್ಬು ಇರ್ಬೋದು ನಿಂಬೆಣ್ಣು ಇರ್ಬೋದು ದ್ರಾಕ್ಷಿ ಇರ್ಬೋದು ಎಲ್ಲ ಪದಾರ್ಥಗಳನ್ನು ಇವತ್ತು ಬೆಳೆದು ಈ ರೈತನ ಬದುಕನ್ನು ಹಸನ ಮಾಡಲಿಕ್ಕೆ ಇವತ್ತು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳ್ತಾರೆ ಇತಿಹಾಸವನ್ನು ಮರ್ತವನು ಇತಿಹಾಸವನ್ನು ಸೃಷ್ಟಿ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅಂತೇಳಿ ಹಂಗೆ ಇವತ್ತು ಇತಿಹಾಸ ಪುಟಕ್ಕೆ ನಾವು ಮರ್ತರೆ ನಮಗೆ ಬಹಳ ಈ ಒಂದು ಯಾರ್ಯಾರು ನಮಗೆ ಸಹಕಾರವನ್ನು ಕೊಟ್ಟರು ಅವ್ರನ್ನ ನೆನೆಸ್ಕೊಳ್ಬೇಕು ಅಂತೇಳಿ ಇವತ್ತು ನಮ್ಮ ಜಿಲ್ಲಾ ಎಲ್ಲ ಮುಖಂಡರುಗಳು ಹಿರಿಯರನ್ನು ಇವತ್ತು ಕರೆಸಿ ಅವರಿಗೆ ಸನ್ಮಾನ ಕೂಡ ಇವತ್ತು ಮಾಡೋದನ್ನು ಇವತ್ತು ನಾವೆಲ್ಲ ಗಮನಿಸಿದ್ದೇವೆ ಮರಕ್ಕೆ ಬೇರು ಎಷ್ಟು ಮುಖ್ಯನೋ ಮನುಷ್ಯನಿಗೆ ನಂಬಿಕೆ ಕೂಡ ಅಷ್ಟೇ ಮುಖ್ಯ ಹಂಗೆ ಇವತ್ತು ನಮಗೆ ದೇವರು ಕೊಟ್ಟಿರೋದು ಎರಡು ಆಯ್ಕೆ ಒಂದು ಕೊಟ್ಟೋಗೋದು ಒಂದು ಬಿಟ್ಟು ಹೋಗೋದು ಆದ್ರಿಂದ ಇವತ್ತು ನಾವೆಲ್ಲ ಈ ಸಂದರ್ಭದಲ್ಲಿ ನಮ್ಮ ಸರ್ಕಾರಕ್ಕೆ ಇದ್ದಂಥ ಸಂದರ್ಭದಲ್ಲಿ ನಿಮ್ಮೆಲ್ಲರ ಸೇವೆಯನ್ನು ಮಾಡಿಕೊಂಡು ನಾವು ಬರ್ತಾ ಇದ್ದೀನಿ ಎಲೆಕ್ಷನ್ ಟೈಮಲ್ಲೂ ನಾನು ಕೆಲವು ಕ್ಷೇತ್ರಗಳಿಗೆ ನಾನು ಬಂದಿದ್ದೆ ಇಲ್ಲಿ ಬಂದಾಗ ಒಂದು ಮಾತು ಹೇಳಿದೆ ಕಮಲ ಕೆರೆಯಲ್ಲಿದ್ದರೆ ಚೆಂದ ತೆನೆ ಹೊಲದಲ್ಲಿದ್ದರೆ ಚಂದ ಈ ದಾನ ಮಾಡುವ ಕೈ ಅಧಿಕಾರದಲ್ಲಿದ್ದರೆ ಮಾತ್ರ ಚೆಂದ ಅಂತ ಒಂದು ಮಾತನ್ನು ಹೇಳಿದ್ದೆ ನಾನು ಈ ದಾನ ದರ್ವ ಮಾಡುವ ಕೈ ಅಧಿಕಾರಕ್ಕೆ ಬಂದದಕ್ಕೆ ಇವತ್ತು ಇಂಥ ದೊಡ್ಡ ಐತಿಹಾಸ ಪುಟಕ್ಕೆ ಸೇರಂತ ಕಾಮಗಾರಿಗಳನ್ನ ಇವತ್ತು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಇವತ್ತು ನಿಮ್ಮ ಜಿಲ್ಲೆ ಎರಡು ಜಿಲ್ಲೆ ಇವತ್ತು ನಾನು ಇಲ್ಲಿ ನೀರಾವರಿ ಸಚಿವರಾಗಿ ಕೆಲಸ ಮಾಡ್ತಾ ಇದ್ದೇನೆ ಹಿಂದೆ ಕೂಡ ಕೆಲವು ಕಾಲದಲ್ಲಿ ನೀರಾವರಿ ಸಚಿವನ ಕೆಲಸ ಮಾಡಿದ್ದೆ ಈಗ ಕೂಡ ಕೆಲಸ ಮಾಡ್ತಾ ಇದ್ದೇನೆ ಎಂ ಬಿ ಪಾಟೀಲ್ ಅವರು ಕೆಲಸ ಮಾಡಿದ್ರು ಇವತ್ತು ನಿಮ್ಮ ಜಿಲ್ಲೆಯಲ್ಲಿ ಕೃಷ್ಣ ಭಾಗ್ಯ ಜಲ ವಿಭಾಗದ ಏನು ಈ ಕೆಲಸವನ್ನು ತೆಗೆದುಕೊಳ್ಳಲಿಕ್ಕೆ ಏನು ನೆನಗುದಿಗೆ ಇವತ್ತು ಬಿದ್ದಿತ್ತು ನಾನೀಗ ಮಂತ್ರಿ ಆದ ಮೇಲೆ ಸುಮಾರು ಮೂವತ್ತೇಳು ಸಾವಿರ ಮೂರು ಸಾವಿರದ ಏಳ್ನೂರು ಕೋಟಿ ರೂಪಾಯಿ ಕೆಲಸವನ್ನು ಈ ಜಿಲ್ಲೆಗೆ ಮುಂಜೂರು ಮಾಡಿ ಈ ಕಾಮಗಾರಿಗಳನ್ನು ನಾವು ತೆಗೆದುಕೊಂಡಿದ್ದೇವೆ ಅದರಿಂದ ಒಂದು ಲಕ್ಷದ ಹತ್ತೊಂಬತ್ತು ಸಾವಿರ ಹೆಕ್ಟರ್ಗೆ ಭೂಮಿಗೆ ನೀರಾವರಿಯನ್ನು ಕಲ್ಪಿಸ್ಕೊಳ್ಳೋಂಥ ಕೆಲಸವನ್ನು ನಾವು ಮಾಡ್ಕೊಂಡು ಬರ್ತಾ ಇದ್ದೇವೆ ಈಗ ಯು ಕೆ ಪಿ ಎ ಮೂರನೇ ಹಂತ ಇವತ್ತು ನಾವು ಈಗಾಗಲೇ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಕೆಲಸವನ್ನ ಈಗಾಗಲೇ ನಾವು ತೆಗೆದುಕೊಂಡು ಈಗಾಗಲೇ ಕಾರ್ಯಕ್ರಮವನ್ನು ನಿಮ್ಮೆಲ್ಲರೂ ಕೂಡ ಇವತ್ತು ನೀವೆಲ್ಲ ಅನುಭವಿಸ್ತಾ ಇದ್ದೀರಿ ಮೂರನೇ ಹಂತ ಎಂಬತ್ತು ಟಿ ಎಂ ಸಿ ನೀರು ನಿಮಗೆ ದೊರೀತದೆ ಈಗ ನಾನು ಅದನ್ನ ನೋಟಿಫಿಕೇಶನ್ ಮಾಡಬೇಕು ಅಂತ ಹೇಳಿ ಕೇಂದ್ರ ಸರ್ಕಾರದ ಮೇಲೆ ಒತ್ತಡವನ್ನು ತರ್ತಾ ಇದ್ದೇವೆ ಆದರೆ ಕೇಂದ್ರ ಸರ್ಕಾರದವರು ನಮಗೆ ಇದಕ್ಕೆ ಸಹಕಾರ ಕೊಡ್ತಾ ಇಲ್ಲ ಅಕ್ಕಪಕ್ಕ ರಾಜ್ಯದವರು ಇವತ್ತು ನಮ್ಮ ಮೇಲೆ ಅನೇಕ ದಾವೆಗಳನ್ನು ಹೂಡಿ ಅಡ್ಡವನ್ನು ಮಾಡುವಂಥ ಪ್ರಯತ್ನವನ್ನು ಮಾಡ್ತಾ ಇದೆ ಆದರೂ ಕೂಡ ಈ ಸಂದರ್ಭದಲ್ಲಿ ಸುಮಾರು ಸಾವಿರಾರು ಎಕರೆಗಳಿಗೆ ನೀರನ್ನು ಕೊಡಿಸುವಂಥ ಕೆಲಸವನ್ನು ಇವತ್ತು ಮಾಡಿ ನಿಮಗೆಲ್ಲ ಕೆರೆಗಳನ್ನು ತುಂಬಿಸುವಂಥ ಕೆಲಸವನ್ನು ಮಾಡಿ ಈಗಾಗಲೇ ಇಪ್ಪತ್ತೊಂದು ಸಾವಿರ ಕೋಟಿ ರೂಪಾಯಿ ಬಿಗೆ ಯು ಕೆ ಪಿ ಗೆ ಮೂರನೇ ಹಂತಕ್ಕೆ ಈಗೇನು ಆ ಭಾಗಕ್ಕೆ ಕೆಲಸವನ್ನು ತೆಗೆದುಕೊಂಡು ತಾವೆಲ್ಲ ಅಂತರ್ಜಲವನ್ನು ಹೆಚ್ಚಿಸಿಕೊಂಡು ಅನೇಕ ನೀರಾವರಿ ಸೌಲಭ್ಯವನ್ನು ತಾವೆಲ್ಲ ಕೂಡ ಪಡಿತಾ ಇದ್ದೀರಿ ಮೊನ್ನೆ ನಮ್ಮೆಲ್ಲ ಶಾಸಕರು ಬಿಜಾಪುರ ಮತ್ತು ಬಾಗಲಕೋಟೆ ಶಾಸಕರು ನಮ್ಮ ಮೇಲೆ ಒತ್ತಡವನ್ನು ಹೇರಿ ನಾನು ಮುಖ್ಯಮಂತ್ರಿಗಳು ಇಬ್ಬರು ಕೂಡ ಚರ್ಚೆಯನ್ನು ಮಾಡಿ ಕ್ಯಾಬಿನೆಟ್ನಲ್ಲಿ ಚರ್ಚೆ ಮಾಡಿ ನಿಮ್ಗೊಂದು ಒಂದು ಐತಿಹಾಸಿಕ ತೀರ್ಮಾನವನ್ನು ನಾವು ತೆಗೆದುಕೊಂಡು ಏನಪ್ಪಾ ಅಂದರೆ ಭಾಳ ಹಿಂದೆ ಬೊಮ್ಮಾಯಿ ಸರ್ಕಾರ ಒಂದು ತೀರ್ಮಾನವನ್ನು ತೆಗೆದುಕೊಂಡಿದ್ರು ಇಪ್ಪತ್ತು ಲಕ್ಷ ಇಪ್ಪತ್ತೈದು ಲಕ್ಷ ಅಂತ ಒಂದು ತೀರ್ಮಾನವನ್ನು ಎಲ್ಲಿ ಮುಳುಗಡೆ ಆಗ್ತದೋ ಅವ್ರಿಗೆ ಕೊಡಬೇಕು ಅಂತೇಳಿ ಒಂದು ಲಕ್ಷ ಮೂವತ್ತ್ ಮೂರು ಸಾವಿರದ ಎಂಟುನೂರ ಅರವತ್ತೇಳು ಎಕರೆ ಇವತ್ತು ಸಂಭರ್ಜಾಗುವಂಥ ಒಂದು ವ್ಯವಸ್ಥೆ ಯು ಕೆ ಪಿಗೆ ಇದೆ ಅದಕ್ಕೆ ಸಿದ್ದರಾಮಯ್ಯನ ನೇತೃತ್ವದ ಸರ್ಕಾರ ನಾನು ಈ ಜವಾಬ್ದಾರಿಯನ್ನು ತೆಗೆದುಕೊಂಡ ಮೇಲೆ ನಿಮ್ಮೆಲ್ಲರ ಶಾಸಕರು ಇವತ್ತೇನು ಈ ಜಿಲ್ಲೆಯಲ್ಲಿ ಶಾಸಕರಿದ್ದಾರೆ ಎಂ ಬಿ ಪಾಟೀಲ್ ಅವ್ರು ಇರ್ಬೋದು ಶಿವಾನಂದ್ ಪಾಟೀಲ್ ಇರ್ಬೋದು ಯಶನಗೌಡ ಪಾಟೀಲ್ ಇರ್ಬೋದು ನಮ್ಮ ಸಿಂಧ್ಗಿ ಶಾಸಕರು ಇರ್ಬೋದು ಮತ್ತು ಬಾಗಲಕೋಟ್ ಸಂಬಂಧಪಟ್ಟವರು ಅಪ್ಪಾಜಿ ನಾಡಗೌಡರು ಎಲ್ಲರೂ ಕೂಡ ನಮ್ಮ ಮೇಲೆ ಒತ್ತಾಯವನ್ನು ಮಾಡಿ ಇವತ್ತು ನಮ್ಮ ಎಮ್ ಎಲ್ ಸಿ ಅವರು ಏನು ಇದ್ದಾರೆ ಅವರು ಕೂಡ ಎಲ್ಲ ಸೇರಿ ಒತ್ತಾಯ ಮಾಡಿ ಇವತ್ತು ನಲವತ್ತು ಲಕ್ಷ ಮತ್ತು ಮೂವತ್ತು ಲಕ್ಷ ಕೊಡಬೇಕು ಅಂತೇಳಿ ತೀರ್ಮಾನ ಮಾಡಿದ್ರಲ್ಲ ಇದು ಇತಿಹಾಸ ಪುಟಕ್ಕೆ ಹೋಗುವಂಥದ್ದು ಎಪ್ಪತ್ತು ಸಾವಿರ ಕೋಟಿ ರೂಪಾಯಿ ನಿಮ್ಮೆಲ್ಲರಿಗೂ ಕೂಡ ಕೊಡಬೇಕು ಅಂತೇಳಿ ಈ ತೀರ್ಮಾನವನ್ನು ನಾವು ಮಾಡಿದ್ದೇವೆ ಯಾರು ಜಮೀನಲ್ಲಿ ಕೆರೆಗಳಿಗೆ ಇವತ್ತು ಚಾನೆಲ್ಗಳು ಹೋಗ್ತದೆ ಅದಕ್ಕೆ ಮೂವತ್ತು ಲಕ್ಷ ಮತ್ತು ಇಪ್ಪತ್ತೈದು ಲಕ್ಷ ಕೊಡಬೇಕು ಅಂತೇಳಿ ನಿಮ್ಮ ಶಾಸಕರುಗಳು ನಮಗೆಲ್ಲ ಅನುಕೂಲ ಆಗ್ತದೆ ಅದಕ್ಕೆ ನೀವೆಲ್ಲ ಸಹಕಾರ ಕೊಡಬೇಕು ಅಂತೇಳಿ ಸರ್ಕಾರದ ಮೇಲೆ ಒತ್ತಡ ತಂದ್ರಿಂದ ಈ ತೀರ್ಮಾನವನ್ನು ನಾವು ತೆಗೆದುಕೊಂಡೋಗಿದ್ದೇವೆ ಹೇಗೆ ಇವತ್ತು ನಿಮ್ಮ ಬದುಕಿನಲ್ಲಿ ಒಂದು ಬದಲಾವಣೆ ತರಬೇಕು ಈ ರೈತರಿಗೆ ಹೆಚ್ಚಿಗೆ ಶಕ್ತಿಯನ್ನು ತುಂಬಬೇಕು ನಿಮಗೆ ನೀರಾವರಿಯನ್ನು ಮಾಡಬೇಕು ಇದು ಭಾಳ ಪ್ರಮುಖವಾದಂಥ ಯೋಜನೆ ಈ ಯೋಜನೆಯನ್ನ ನಿಮ್ಗೊಂದು ಭಾಗ್ಯ ಈ ಕೃಷ್ಣ ನೀರು ನಿಮಗೆಲ್ಲ ಸಿಕ್ಕಿರುವಂಥದ್ದು ಒಂದು ಭಾಗ್ಯ ನಮ್ಮ ಕಡೆ ಇಷ್ಟಿಲ್ಲ ನಮ್ಮ ಕಡೆ ಯಾರಿಗೂ ಕೂಡ ಇಂಥ ಭಾಗ್ಯ ಇಲ್ಲ ಅಂತ ಒಂದು ದೊಡ್ಡ ಭಾಗ್ಯ ಈ ಬಿಜಾಪುರ ಬಾಗಲಕೋಟೆ ಜನತೆಗೆ ಸಿಕ್ಕಿದೆ ಇದಕ್ಕೆ ನಮ್ಮ ಸರ್ಕಾರ ನಿಮ್ಮೆಲ್ಲರೂ ಕೂಡ ನಮ್ಮ ಯೋಜನೆಗಳನ್ನು ಈ ಯೋಜನೆ ಯು ಕೆ ಪಿ ಒಂದು ಎರಡು ಒಂದು ಹಂತಕ್ಕೆ ಬಂದಿದೆ ಈ ಮೂರನೇ ಹಂತ ತೆಗೆದುಕೊಂಡು ಹೋಗ್ಬೇಕು ಅಂತೇಳಿ ಇಂಥ ನಮ್ಮ ಸರ್ಕಾರ ಬಹಳ ಬಲಿಷ್ಠವಾದಂಥ ತೀರ್ಮಾನವನ್ನು ಇವತ್ತು ತೆಗೆದುಕೊಂಡಿದೆ ನಾನು ರೈತರಿಗೆ ಮನವಿ ಮಾಡಿಕೊಳ್ಳಿಕ್ಕೆ ನಾನು ಬಯಸ್ತಾ ಇದ್ದೇನೆ ಬಾಗಲಕೋಟೆ ಬಿಜಾಪುರ ರೈತರಿಗೆ ನೀವು ಕೋರ್ಟ್ಗಳಲ್ಲಿ ಹೋಗಿ ಸುಮಾರು ಇಪ್ಪತ್ತೆಂಟು ಇಪ್ಪತ್ತೊಂಬತ್ತು ಸಾವಿರ ಕೋರ್ಟ್ಗಳಲ್ಲಿ ಕೇಸ್ಗಳನ್ನು ಕೋರ್ಟ್ಗೆ ಹಾಕಿದ್ದೀರಿ ಜಾಸ್ತಿ ಸಿಗ್ತದೆ ಅಂತ ಸಾಧ್ಯ ಇಲ್ಲ ಹಂಗೇನಾದ್ರು ನೀವು ಕೋರ್ಟ್ಗೆ ಹೋಯ್ತು ಅಂತಂದ್ರೆ ಕೋರ್ಟ್ ಗಟ್ಲೆ ನಿಮ್ಗೆ ಹಣ ಕೊಡಬೇಕು ಅಂತಂದ್ರೆ ಯಾವ ಸರ್ಕಾರ ಕೂಡ ಈ ಕಾರ್ಯಕ್ರಮ ತೆಗೆದುಕೊಳ್ಳಿಕ್ಕೆ ಸಾಧ್ಯ ಆಗುದಿಲ್ಲ ಈಗ ನಾವು